ಹಲೋ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ನಡ್ಕೊಂಡು ಹೋಗ್ತಿದ್ದಾಳೆ ಅಂತ ಅಂದ್ಕೊಂಡ್ರೆ, ಹೌದು, ನಾನು ಅತ್ತೆ ಮನೆಗೆ ಬಂದಿದ್ದೆ. ನಮ್ಮ ಮನೆಯವರು ಅಲ್ಲೇ ಡ್ರಾಪ್ ಮಾಡಿ ಹೋದರು. ಸೊ ನಾವಿನ್ನೇನು ಸ್ವಲ್ಪ ಇನ್ನೇನು ಸ್ವಲ್ಪ ಇದೆ, ಹಾಗೆ ನಡ್ಕೊಂಡು ಹೋಗ್ಬೇಕು. ಎಷ್ಟು ಚೆನ್ನಾಗಿದೆ ಫ್ಲವರ್ಸ್. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ವ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ನಮಗೆ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ. ಏನಿದೆ ಅಣ್ಣ ನೋಡಿ, ಅಣ್ಣ ಏನು ಸೆಕೆ, ಫುಲ್ ಸೆಕೆ. ಇನ್ನೂ ಹೋಗ್ಬೇಕು, ಇನ್ನೇ ನೀ ಸ್ವಲ್ಪ ಇದೆ ಡಿಸ್ಟೆನ್ಸ್, ನಡ್ಕೊಂಡು ಹೋಗಬೇಕು. Aarnav ಇದೇನೋ ಫ್ಲವರ್ಸ್ ನೋಡ್ಬಿಟ್ಟಿದ್ದಾನೆ, ತುಂಬ ಚೆನ್ನಾಗಿದೆ. ತೋರಿಸ್ತೀನಿ ಯಾವ ಥರ ಫ್ಲವರ್ಸ್. ತೋರ್ಸಮ್ಮ, ಯಾವುದು ಯಾವ ಫ್ಲವರ್ಸ್ ತೋರಿಸಿಡ್ಲಿ. ಹಾಯ್ ಅನ್ನ, ಹಾಯ್ ಅನ್ನ.
ಹಾಯ್.
ದಿನ ಆಯಿತು, ಒಂದು ವಾರ ಆಯಿತು ಅತ್ತೆ ಮನೆಗೆ ಬೇರೆ ಬಂದು. ಅವ್ರಿಗೊಂದು ಇರುತ್ತಲ್ಲ ಮೊಮ್ಮಗನ ಮೇಲೆ ಅಟ್ಯಾಚ್ಮೆಂಟ್ಸ್, ಸೊ ಅದಕ್ಕೋಸ್ಕರ ನೋಡಿ ಪುಟಾಣಿ ಬ್ಯಾಗ್ ಹಾಕಿ ಯಾರೋ ಹೆಂಗೆ ನಡೀತಾ ಇದ್ದಾನೆ ಅಂತ. ಇನ್ನು ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಬಿಸಿಲನ್ನಂತೂ ನಡ್ಕೊಂಡು ಹೋಗ್ತೀನಿ ಅಂದರೆ ಫುಲ್ ಸಾಕಾಗ್ಬಿಟ್ಟಿದೆ.
ಈ ಥರ ಒಂಥರ ಗ್ರೀನರಿ ನೋಡ್ತಾ ನಡ್ಕೊಂಡು ಹೋಗ್ತಾ ಇದ್ದರೆ ತುಂಬ ಖುಷಿ ಅಂತ ಅನಿಸುತ್ತೆ. Aarnav ಇದನ್ನು ತುಂಬ ಎಂಜಾಯ್ ಮಾಡ್ತಾನೆ, ಮಿಸ್ ಮಾಡ್ಕೊಳ್ಳಲ್ಲ. ಮನೆಗೆ ಬಂದು ಏನು ತರಕಾರಿ ಸ್ವಲ್ಪ ಇತ್ತು, ಕಟ್ ಮಾಡಿ ಪಲ್ಯ ಮಾಡ್ತಾಯಿದ್ದೆ. ಬೀಟ್ರೂಟ್ ಪಲ್ಯ ಮತ್ತು ಮಿಕ್ಸ್ ವೆಜ್ ಮಾಡಿದ್ದೆ.
ಇವಾಗ ಡೈರೆಕ್ಟಾಗಿ ನಾನು ಅತ್ತೆ ಮನೆಯಿಂದ ನಮ್ಮ ಮನೆಗೆ ಬಂದ ಆಯ್ತು. ಅವಾಗಲೇ ಬಂದಿದ್ದೀನಿ ನಾನು. ಅಲ್ಲಿಂದ ಇಲ್ಲಿ ನಿಮ್ಗೆ ಸಡನ್ಲಿ ಆಗ್ಬೋದು, ಅಲ್ಲಿ ಹೋಗಿದ್ಲು ಇವಾಗ ಎಲ್ಲಿ ಬಂದಿದ್ದಾಳೆ ಅಂತ. ನಮ್ಮ ಮನೆಗೇ ಬಂದು ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂದರೆ ಇವತ್ತು ಸ್ವಲ್ಪ ಮಿಂಟ್ ತೊಗೊಂಡು ಬಂದಿದ್ದೆ, ಏನೋ ಪುದೀನ ಮತ್ತು ಒಂದು ಸ್ವಲ್ಪ ಇಲ್ಲಿ ನಿಮ್ಗೆ ಕಾಣ್ತಿರ್ಬೋದು, ಒಂದು ಎರಡು ಮಾವಿನಕಾಯಿ ತೊಗೊಂಡು ಬಂದು ಚಟ್ನಿ ಮಾಡೋಣ ಅಂತ. ಸೀಸನ್ ಅಲ್ವಾ, ಸೀಸನ್ ತುಂಬ ಚೆನ್ನಾಗಿರತ್ತೆ. ಮತ್ತು ಸ್ವಲ್ಪ ನಮ್ಮ ಗುಂಡಮ್ಮ ಅವಳು ಚಪಾತಿ ಹಿಟ್ಟು ಕಲಸಿಟ್ಟಿದ್ಲು, ಅದನ್ನೇ ತೊಗೊಂಡು ಬಂದೆ. ಇನ್ನು ಎಲ್ಲಿ ಮಾಡೋದು ಅಂತ. ಇನ್ನು ಸ್ವಲ್ಪ ಚಪಾತಿಗೆ ಏನೇನು ಮಾಡಬೇಕು ಅಂದರೆ ಆಲೂ ಮಟರ್ ಏನಾದ್ರು ಹಂಗೆ ಸಮಥಿಂಗ್ ಏನಾದ್ರು ಮಾಡೋಣ ಸ್ಪೈಸಿಯಾಗಿ ಅಂತ. ಸೊ ವ್ಲಾಗಲ್ಲಿ ಕಂಟಿನ್ಯೂ ಆಗಿರಿ.
ಸ್ವಲ್ಪ ಪಾತ್ರೆ ಇತ್ತು, ಮಧ್ಯಾಹ್ನ ಏನು ಅಡುಗೆ ಮಾಡಿ ಊಟ ಮಾಡಿ ಹೋಗಿದ್ದೆಲ್ಲ ಅದರದ್ದೇ ಪಾತ್ರೆ ತೊಳೆದೋಗಿರಲಿಲ್ಲ. ಸೊ ಇವಾಗ ಬಂದು ಕ್ಲೀನ್ ಮಾಡ್ತಾ ಇದ್ದೀನಿ.
ಹಲೋ ಫ್ಯಾಮಿಲಿ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕಂಟಿನ್ಯೂಷನ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವಾರ ಬಂದು ಮಂಗಳವಾರ ಆಗಿರುತ್ತೆ. ಸ್ಯಾಟರ್ಡೇ ವ್ಲಾಗ್ ಜೊತೆಗೆ ಏನು ಮಂಗಳವಾರದ ವ್ಲಾಗನ್ನು ಸ್ವಲ್ಪ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಇವತ್ತು ವಾರ ಆಗಿರೋದ್ರಿಂದ ಆಬ್ವಿಯಸ್ಲಿ ದೇವ್ರ ಮನೆಗೆಲ್ಲ ಪೂಜೆ ಎಲ್ಲ ಮಾಡಿದ್ದೀನಿ. ಪೂಜೆ ಎಲ್ಲ ಮಾಡಾಗಿ ಇವಾಗ ಮಧ್ಯಾಹ್ನದ ಅಡುಗೆ ಮಾಡಬೇಕು. ಅಫ್ಕೋರ್ಸ್ ನೀವೆಲ್ಲ ಅನ್ಕೋಬೋದು ಏನಪ್ಪ ಡಿಫ್ರೆಂಟ್ ಲುಕ್ಕಲ್ಲಿ ಕಾಣಿಸ್ತಿದ್ದಾನಂತ. ಸ್ವಲ್ಪ ಟ್ರೆಡಿಷ್ನಲ್ ಲುಕ್ಕಲ್ಲಿ ಕಾಣಿಸ್ತಾ ಇದ್ದೀನಿ ಇವತ್ತು. ಸ್ವಲ್ಪ ಮಲ್ಲಿಗೆ ಗಿಲ್ಗೆಲ್ಲ ಇಟ್ಕೊಂಡು ಇವಾಗ ನನ್ನ ಮಗನ ತೋರಿಸ್ತೀನಿ. ನನ್ನ ಮಗ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದಾನೆ. ಬಾ ಮೇಲೆ ಬಾ ಇಲ್ಲಿ. ಲಿಪ್ಸ್ಟಿಕ್ ಅಲ್ಲ ಅದು, ಲಿಪ್ ಗ್ಲಾಸ್ ಹಾಕಿದ್ದಾನೆ ನೋಡಿ. ಎಷ್ಟು ಕ್ಯೂಟಾಗಿ ಕಾಣ್ತೀನಿ, ಸ್ವೀಟಾಗಿ ಕಾಣ್ತೀನಿ. ಹಾಯ್ ಅಂತೇಳು. ಹಾಯ್. ಮುನ್ಸ್ಕೊಂಡ್ಬಿಟ್ಟಿದ್ದಾನೆ. ಅವನಿಗೆ ಈ ಥರ ಹೂವೆಲ್ಲ ಇಡಬೇಕಂತೆ. ಬಟ್ ನಂಗೆ ಕೂದಲಿಲ್ಲ, ನಾನು ಎಲ್ಲಿಡೋದು ನೋಡಿ. ಇಷ್ಟು ಚಿಕ್ಕ ತಲೆ ಕೂದಲಿ, ಇಷ್ಟು ಚಿಕ್ಕ ಕೂದಲಿಗೆ ನಾನು ಹೇಗಂತ ಇಡಲಿ ಅಲ್ವಾ? ಸೊ ಕಿವಿಗಿಟ್ಟಿದ್ದು ಅದು ಬೇಡ, ನನಗೆ ತಲೆಗಿಟ್ಟಿದೆಯಲ್ಲ ಅದೇ ಕೊಡುವಂತ ಇವಾಗ ಮುನ್ಸ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಅಣ್ಣವರು ಮುನ್ಸ್ಕೊಂಡ್ಬಿಟ್ಟಿದ್ದಾರೆ. It's okay, ಒಂದು ಫೈವ್ ಮಿನಿಟ್ಸಲ್ಲಿ ಟೆನ್ ಮಿನಿಟ್ಸಲ್ಲಿ ಅವನು ಅರ್ಥ ಮಾಡ್ಕೋಬೋದು I think. ಇನ್ನೇನು ಸ್ವಲ್ಪ ದೊಡ್ಡವನಾಗ್ತಾ ಆಗ್ತಾ ನೋಡಿ ದೇವ್ರ ಮನೆ ಎಷ್ಟು ಕಳಕಳೆಯಾಗಿ ಕಾಣ್ತಾ ಇದೆ. ಸಿಂಪಲಾಗಿ ಪೂಜೆ ಎಲ್ಲ ಮಾಡಿ ಮುಗಿಸಿ ಇವಾಗ ಇನ್ನೇನು ಅಡುಗೆ ಮಾಡಬೇಕು. ಅಡುಗೆ ಏನು ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಮಜ್ಜಿಗೆ ಒಗ್ಗರಣೆ ಮಾಡೋದಾ ಅಂತ ಅಂದ್ಕೊಳ್ತಾ ಇದ್ದೀನಿ. I hope ಅದೇ ಮಾಡೋದು ಅನಿಸುತ್ತೆ. ಈಗ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಆಗಿರಿ, ಏನು ಅಡುಗೆ ಮಾಡ್ತೀನಿ ಅಂತ ತೋರಿಸ್ತೀನಿ.
ಆವಾಗಲೇ ಹೇಳ್ದಂಗೆ ಮಜ್ಜಿಗೆ ಒಗ್ಗರಣೆನೇ ಮಾಡ್ಕೊಂಡಿದ್ದೆ ಸಿಂಪಲಾಗಿ, ಸ್ವಲ್ಪ ಮಸಾಲ ಎಲ್ಲ ಕಮ್ಮಿ ಹಾಕ್ಕೊಂಡು. ಮಸಾಲ ಅಂದರೆ ಏನೂ ಇಲ್ಲ ಅದರಲ್ಲಿ, ಕರಿ ಲೀವ್ಸ್, ಚಿಲ್ಲಿ, ಈರುಳ್ಳಿ ಅಷ್ಟೇ, ಸಾಸಿವೆ, ಜೀರಿಗೆ ಅಷ್ಟೇ ಇರೋದು. ಅದರಲ್ಲಿ ಏನು ಜಾಸ್ತಿ ಅಂತ ಹೆವಿ ಅಂತ ಏನು ನಾನು ಅಷ್ಟೊಂದು ಮಾಡಲ್ಲ ಇವಾಗ. ಆಮೇಲೆ ಇವಾಗ ಮಧ್ಯಾಹ್ನ ಒಂದು ಹಾಫ್ ಕೆ ಜಿ ತೊಗೊಂಡಿದ್ದೆ ನಾನು. ಅವ್ನು ಆರ್ನ ಹಠಕ್ಕೆ ತೊಗೊಂಡಿದ್ದು, ಅದು ಸ್ವಲ್ಪ ಚೆನ್ನಾಗಿರಲಿಲ್ಲ, ಆದರೂ ತೊಗೊಂಡೆ ನಾನು ಒಂದು ಹಾಫ್ ಕೆ ಜಿವರೆಗೂ ತೊಗೊಂಡೆ ಅವನ ಹಠಕ್ಕೋಸ್ಕರ. ಬಟ್ ಇವಾಗ ಟೈಮಲ್ಲಿ ಏನು ಅಂದರೆ ಮಕ್ಕಳಿಗೆ ಸೀಸನ್ ವೈಸ್ ಏನಿರುತ್ತೆ ಅದನ್ನೇ ಕೊಡಬೇಕು ಅಂತ ನನ್ನ ಪ್ರಿಫರೆನ್ಸ್. ಯಾಕಂದರೆ ಸೀಸನಲ್ಲಿ ಬಂದಿದ್ದೆಲ್ಲ ತಿನ್ನಬೇಕು, ಆಮೇಲೆ ಸೀಸನ್ ಹೋದ್ಮೇಲೆ ಆ ಫ್ರೂಟು ಅಂತ ಸಿಗಲ್ಲ. ಫ್ರೂಟ್ ಆಗಲಿ ವೆಜಿಟೇಬಲ್ ಆಗಲಿ ಯಾವುದೇ ಆಗಲಿ ಸಿಗಲ್ಲ. ಸೊ ಹಾಗಾಗಿ ನನ್ನ ಒಂದು ಮೇನ್ ಪ್ರಿಫರೆನ್ಸ್ ಅಂದರೆ ಸೀಸನ್ ಫ್ರೂಟ್ಸ್ ಎಲ್ಲ ತಿನ್ನಿಸಿ ಅಂತ ನಾನು ಹೇಳ್ತೀನಿ. ತಿನ್ನಿಸೋಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟ್ ಏನು ಅಂದರೆ, ಈ ದ್ರಾಕ್ಷಿ ಆಗಲಿ ಇದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ತಿನ್ನಿಸ್ಬೇಕು ಮಕ್ಕಳಿಗೆ. ಏನು ಅಂದರೆ ಅದರಲ್ಲೆಲ್ಲ ಕೆಮಿಕಲ್ಸ್ ಎಲ್ಲ ಹಾಕಿರೋದ್ರಿಂದ ತುಂಬ ಕೆಮಿಕಲ್ಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಲೈಟಾಗಿ ಬಿಸಿನೀರು ಹಾಕಿ ಸೋಕ್ ಮಾಡಿ ಒಂದು ಐದು ನಿಮಿಷ ಆದಮೇಲೆ ತಿನ್ನಿ, ನೀವು ಕೊಡ್ಬೋದು ಮಕ್ಕಳಿಗೆ ಅಂತ. ಈ ಥರ ವಾರ ಅಂತ ಸ್ವಲ್ಪ ಲೋಟಸ್ ಥರ ಒಂದು ರಂಗೋಲಿ ಹಾಕಿದ್ದು ನೋಡಿ, ಈ ಥರ ರಂಗೋಲಿ ಹಾಕ್ಕೊಂಡಿದ್ದೆ. ಈಚೆ ಕಡೆ ಸ್ವಲ್ಪ ಕರ್ಬೇವು ಸೊಪ್ಪು ಒಣಗೋಕಿಟ್ಟಿದ್ದೆ. ಸಿಕ್ಕಾಪಟ್ಟೆ ಸೆಕೆ, ಸೆಕೆಗಂತೂ ಮನುಷ್ಯ ತಂದೂರಿ ಆಗೋಗ್ಬೇಕು. ಅಂದರೆ ಬಟ್ಟೆನೂ ಯಾವ ಥರ ಅಂದರೆ ಒಂದೇ ದಿನಕ್ಕೆ ಒಣಗೋಗ್ತಿದೆ, ಒಂದೇ ದಿನ ಅಲ್ಲ, ಒಂದು ಅರ್ಧ ಗಂಟೆಲೆಲ್ಲ ಬಟ್ಟೆ ಒಣಗೋಗ್ತಿದೆ. ಈ ಒಳಗಡೆ ಬಂದು ಎಲ್ಲ ನೋಡಿ Aarnavಗೆ ಈ ಥರ ಕ್ರಿಯೇಟಿವಿಟಿಯಾಗಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಕೊಂಡು ತಿಂತಾನೆ ನಾನು.
ಇವಾಗ ಊಟ ಎಲ್ಲ ಮಾಡಿಕೊಂಡು.
ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ಇವತ್ತಿನ ವ್ಲಾಗ್ ಇಷ್ಟೇ ಆಗಿದ್ದಲ್ಲಿ ಒಂದು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಫಸ್ಟ್ ವೀಡಿಯೋ ಹಾಕಿದ್ರೆ ಅದು ನೀವು ಫಸ್ಟಾಗಿ ನೋಡ್ತೀರಾ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Take care, bye bye.